ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ಮನೆಯಲ್ಲಿ ವಿನಾಕಾರಣ ಸಣ್ಣ ಪುಟ್ಟ ವಿಚಾರಗಳಿಗೂ ಕಿರಿಕಿರಿ ಆಗ್ತಾ ಇರ್ತದೆ, ಕುಟುಂಬದಲ್ಲಿ ಹೊಂದಾಣಿಕೆ ಎಂಬುದೇ ಇಲ್ಲ, ಹೊರಗಡೆ ತಂದಂತಹ ಯಾವುದೋ ಒಂದು ಮಾನಸಿಕ ಒತ್ತಡಗಳನ್ನು ಮನೆಗೆ ಬಂದ ನಂತರ ಕುಟುಂಬ ಸದಸ್ಯರ ಮೇಲೆ ತೋರಿಸುತ್ತಾರೆ. ಅಂದರೆ ವ್ಯವಹಾರಿಕವಾಗಿ ಹೊರಗಡೆಯಿಂದ ಬಂದಂತಹ ಒತ್ತಡವನ್ನು ಮನೆಯ ಕುಟುಂಬ ಸದಸ್ಯರ ಮೇಲೆ ತೋರಿಸ್ತಕ್ಕಂಥದ್ದು. ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮಕ್ಕಳು ಮನೆಯಲ್ಲಿ ಹಿರಿಯರ ಮಾತು ಕೇಳ್ತಿಲ್ಲ, ಒಬ್ಬರಲ್ಲಿಂದ ಒಬ್ಬರಿಗೆ ಹೊಂದಾಣಿಕೆ ಎಂಬುದೇ ಇಲ್ಲ. ಹೀಗೆ ಸಾಕಷ್ಟು ಕರೆಗಳು ಹಾಗೆ ಕಾಮೆಂಟ್ಗಳಲ್ಲಿ ಅನೇಕರು ವಿಚಾರಣೆ ಮಾಡಿರ್ತಾರೆ. ಇನ್ನು ಕೆಲವರು ಉದ್ಯೋಗದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ, ನನ್ನ ಮೇಲಾಧಿಕಾರಿಗಳು ನನ್ನ ಶ್ರಮವನ್ನು ಗುರುತಿಸುತ್ತಿಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರು ನನ್ನ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಾರೆ, ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲದೆ ಪತಿ ಪತ್ನಿಯರು ದೂರವಾಗಿರ್ತಾರೆ, ನೀವು ನಿಜವಾಗಿಯೂ ಪ್ರೀತಿಸಿದಂತಹ ಪ್ರೇಮಿ ನಿಮ್ಮಿಂದ ದೂರವಾಗಿರ್ತಾರೆ, ಅಥವಾ ಈ ಸಮಯದಲ್ಲಿ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು, ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ತಕ್ಕಂಥದ್ದು. ಅದು ಪ್ರೇಮಿಯಾಗಿರಬಹುದು, ಪತಿ ಪತ್ನಿಯರಾಗಿರಬಹುದು, ಕುಟುಂಬ ಸದಸ್ಯ ಆಗಿರಬಹುದು. ಬಂಧುಗಳು ನಿಮಗೆ ಗೌರವಿಸದೆ ನಿಮ್ಮನ್ನು ಕೀಳಾಗಿ ನೋಡ್ತಕ್ಕಂಥದ್ದು. ಇಂತಹ ಸಂದರ್ಭಗಳಲ್ಲಿ ತಂತ್ರಶಾಸ್ತ್ರಗಳಲ್ಲಿ ಶಕ್ತಿಶಾಲಿಯಾದಂತಹ ಒಂದು ಉಪಾಯವನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೇನೆ. ಇದು ಸಾಕಷ್ಟು ಜನರಿಗೆ ಉಪಯೋಗವಾಗುವಂತಹ ಮಾಹಿತಿ ಆಗಿರೋದ್ರಿಂದ ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಈ ವಿಡಿಯೋ ಅಥವಾ ಈ ಮಾಹಿತಿಯನ್ನು ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೂ ನಿಮ್ಮ ಬಂಧುಗಳೊಂದಿಗೂ ಶೇರ್ ಮಾಡಿಕೊಳ್ಳಿ. ಈಗಾಗಲೇ ನಾನು ಹೇಳಿದಂತಹ ಸಮಸ್ಯೆಗಳಲ್ಲಿರ್ತಕ್ಕಂಥವ್ರು ಯಾರಿಗಾದರೂ ಇದರಿಂದ ಲಾಭವಾಗಬಹುದು. ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರ್ತಕ್ಕಂಥವ್ರ ಜೊತೆಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಈಗ ಈ ಉಪಾಯವನ್ನು ಮಾಡೋದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಈ ಉಪಾಯವನ್ನು ಭಾನುವಾರದಂದು ಅಥವಾ ಯಾವುದೇ ಅಮಾವಾಸ್ಯೆ ದಿನಗಳಂದು ಪ್ರಯತ್ನ ಮಾಡಬೇಕಾಗಿರ್ತದೆ. ಈ ಎರಡೂ ದಿನಗಳಲ್ಲಿ ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಸಮಯದಲ್ಲಾದರೂ ಭಾನುವಾರ ಅಥವಾ ಅಮಾವಾಸ್ಯೆ ದಿನಗಳಂದು ಇದನ್ನು ಪ್ರಯತ್ನ ಮಾಡಬೇಕಾಗಿರ್ತದೆ. ಸ್ತ್ರೀಯರು ಪುರುಷರು ಯಾರಾದರೂ ಸರಿ ಇದನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಪ್ರಯತ್ನ ಮಾಡುವಾಗ ನೀವು ಏಕಾಂತವಾಗಿರಬೇಕು. ಇದನ್ನು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದಾಗಲಿ ಅಥವಾ ಈ ತಂತ್ರವನ್ನು ಮಾಡುವಂತಹ ಸಂದರ್ಭದಲ್ಲಿ ಯಾರೂ ನಿಮ್ಮನ್ನು ಗಮನಿಸದ ಹಾಗೆ ಎಚ್ಚರವಹಿಸಬೇಕು. ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಸರಳ ವಸ್ತುಗಳಲ್ಲಿ ಈ ಒಂದು ಉಪಾಯವನ್ನು ಮಾಡಬೇಕಾಗಿರ್ತದೆ. ಈ ಉಪಾಯಕ್ಕೆ ನಮಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಅಡುಗೆ ಕೋಣೆಯಲ್ಲಿ ಸಿಗ್ತಕ್ಕಂತಹ ಸರಳ ವಸ್ತು ಸಕ್ಕರೆ, ಅಂದರೆ ಶುಗರು. ಇದು ಬಿಳಿ ಸಾಸಿವೆ, ಹಾಗೆ ಇಲ್ಲಿ ಲವಂಗಗಳನ್ನು ತೆಗೆದುಕೊಂಡಿದ್ದೇವೆ. ತುಂಬ ಸರಳವಾಗಿರ್ತದೆ. ಯಾವುದೇ ಸಮಯದಲ್ಲಾದರೂ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮೊದಲಿಗೆ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಬನ್ನಿ. ಮಣ್ಣಿನ ಪಾತ್ರೆ ನಿಮಗೆ ರಸ್ತೆ ಬದಿಗಳಲ್ಲಿ ಹಾಗೆ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ ಸುಲಭವಾಗಿ ಸಿಗ್ತದೆ. ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಬನ್ನಿ. ಶುಭ್ರವಾಗಿ ತೊಳೆದು ವಸ್ತ್ರದಿಂದ ಒರೆಸಿ, ಹಾಗೆ ಈ ಪಾತ್ರೆಯಲ್ಲಿ ನೋಡಿ ಸ್ವಲ್ಪ ಮಟ್ಟಿಗೆ ಸಕ್ಕರೆಯನ್ನು ಬೆರೆಸಬೇಕು. ಹೀಗೆ 3 ಬಾರಿ ನಿಮ್ಮ ಕೈಯಲ್ಲಿ ಎಷ್ಟು ಬಂದರೆ ಅಷ್ಟು ಸ್ವಲ್ಪ ಮಟ್ಟಿಗೆ ಸಕ್ಕರೆಯನ್ನು ಪಾತ್ರೆಯಲ್ಲಿ ತುಂಬಿಕೊಳ್ಬೇಕು. ಹಾಗೆ ಬಿಳಿ ಸಾಸಿವೆ, ಈ ಬಿಳಿ ಸಾಸಿವೆ ಎಂಬುದು ಸಹ ನಿಮಗೆ ಈ ಗ್ರಂಥಿಗೆ ಅಂಗಡಿಗಳು, ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಅಂಗಡಿಗಳಲ್ಲಿ ದೊರೆಯುತ್ತದೆ. ಈ ರೀತಿ ಈ ಮಣ್ಣಿನ ಪಾತ್ರೆಯಲ್ಲಿ ತುಂಬಿಕೊಳ್ಬೇಕು. ತುಂಬ ಸರಳವಾಗಿರೋದು. ಅನೇಕರು ಈ ಉಪಾಯವನ್ನು ಮಾಡುವಾಗ ಮಾಡ್ತಕ್ಕಂತಹ ಕೆಲವೊಂದು ತಪ್ಪುಗಳು ಮಾಡ್ತಾರೆ. ಅದೇನು ಅಂದರೆ, ನಾನು ಈ ರೀತಿ ಒಂದು ಉಪಾಯವನ್ನು ಮಾಡ್ತಾ ಇದ್ದೀನಿ ಅಂತ ಇತರರೊಂದಿಗೆ ಹೇಳಿಕೊಳ್ಳೋದು. ನಾನಾಗಲೇ ಹೇಳಿದ್ದೇನೆ, ಉಪಾಯವನ್ನು ಪ್ರಯತ್ನ ಮಾಡುವಾಗ ನೀವು ಏಕಾಂತದಲ್ಲಿರಬೇಕು, ನೀವು ಒಬ್ಬರೇ ಇರಬೇಕು, ಯಾರಿಗೂ ಈ ವಿಚಾರವನ್ನು ಹೇಳ್ಕೊಳ್ಬಾರ್ದು. ನಿಮ್ಮ ಕಾರ್ಯ, ನೀವು ಅಂದುಕೊಂಡಿರ್ತಕ್ಕಂತಹ ಕಾರ್ಯ ಏನಿದೆ ಅದು ನಿಮಗೆ ಸಿದ್ಧಿಯಾಗುವವರೆಗೂ, ಅದು ಇದರಿಂದ ನೀವು ಫಲವನ್ನು ಪಡೆಯೋವರೆಗೂ ಯಾರೊಂದಿಗೂ ಹೇಳ್ಕೊಳ್ಬಾರ್ದು. ಈ ಉಪಾಯವನ್ನು ಮಾಡುವಾಗ ತಾವು ಪೂರ್ವಕ್ಕೆ ಮುಖ ಮಾಡಿ ಕುಳಿತಿರಬೇಕು. ನಿಮ್ಮ ಮನೆ ಯಾವುದೇ ಕೊಠಡಿಯಲ್ಲಿ ಕುಳಿತುಕೊಳ್ಳಿ, ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಬೇಕು. ಇದಾದ ನಂತರ ನೋಡಿ, ಲವಂಗಗಳು ಕಡ್ಡಿ ರೂಪದಲ್ಲಿರಬಹುದು, ಕಡ್ಡಿ ರೂಪದಲ್ಲಿರಬಾರ್ದು. ನಾನು ಪದೇ ಪದೇ ಪ್ರತಿ ಬಾರಿಯೂ ಹೇಳ್ತೇನೆ.
ಈ ರೀತಿ ಹೂ ಇರಬೇಕು. ಈ ರೀತಿ 5 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ. ನಾನಿಲ್ಲಿ 5 ಲವಂಗಗಳನ್ನು ತೆಗೆದುಕೊಂಡಿದ್ದೇನೆ. 5 ಲವಂಗಗಳನ್ನು ಈಗ ನಾನು ಈ ಮಣ್ಣಿನ ಪಾತ್ರೆಯಲ್ಲಿ ಬೆರೆಸ್ತಾ ಇದ್ದೇನೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಸಾಕಷ್ಟು ಜನ ಕರೆ ಮಾಡಿ ಕುಟುಂಬದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಸರಳ ಪದ್ಧತಿಯಲ್ಲಿ ಯಾವುದಾದ್ರೂ ಉಪಾಯವನ್ನು ತಿಳಿಸ್ಕೊಡಿ ಅಂತ ಅನೇಕರು ಕಾಮೆಂಟ್ ಮಾಡಿದ್ರಿ. ಶಕ್ತಿಶಾಲಿಯಾಗಿರ್ತಕ್ಕಂತಹ ಉಪಾಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ಸರಳವಾಗಿದೆ, ಪ್ರತಿಯೊಬ್ಬರೂ ಇದನ್ನು ಪ್ರಯತ್ನ ಮಾಡಬಹುದು. ಇದಾದ ನಂತರ ನೋಡಿ, ನಾವು ಈ ಪಾತ್ರೆಯ ಬಾಯಿಯನ್ನು ಯಾವುದಾದ್ರೂ ವಸ್ತ್ರದಿಂದ ಇದನ್ನು ಮುಚ್ಚಬೇಕಾಗಿರ್ತದೆ. ನಿಮಗೆ ವಸ್ತ್ರವೂ ಲಭ್ಯವಿಲ್ಲ ಅಂದರೆ ಈ ರೀತಿ ಎಲೆ ತಗೊಳ್ಳಿ. ನಮಗೆ ಇದನ್ನು ಈ ಪಾತ್ರೆಯ ಬಾಯಿ ಮುಚ್ಚಲಿಕ್ಕೆ ಒಂದು ಎಲೆ ಆದ್ರೇ ಸಾಕು ನಮಗೆ. ವೀಳ್ಯದೆಲೆ, ಯಾವ ಮನೆಯಲ್ಲಿ ಇರ್ತಕ್ಕಂಥದ್ದು ಯಾವುದಾದ್ರೂ ಹೊಸದು ಒಂದು ವಸ್ತ್ರ ಇದ್ದರೆ ಈ ಪಾತ್ರೆಯ ಮೇಲ್ಭಾಗವನ್ನು ಮುಚ್ಚಲಿಕ್ಕೆ, ಅಂದರೆ ಇದರಲ್ಲಿರ್ತಕ್ಕಂತಹ ವಸ್ತುಗಳು ಕೆಳಗೆ ಚೆಲ್ಲದ ರೀತಿಯಲ್ಲಿ ನಾವು ವಸ್ತ್ರದಿಂದ ಆಗಲಿ ಅಥವಾ ಈ ರೀತಿ ಎಲೆಯ ಸಹಾಯದಿಂದ ನಾವು ಇದನ್ನು ಒಂದು ಗಂಟನ್ನಾಗಿ ಮಾಡ್ಕೊಳ್ಬೇಕು. ಅಂದರೆ ಇದರಲ್ಲಿರ್ತಕ್ಕಂಥ ವಸ್ತುಗಳು ಹೊರಗಡೆ ಬರಬಾರ್ದು. ಯಾವುದೇ ಬಣ್ಣದ ದಾರವನ್ನು ಬಳಸ್ಬೋದು. ಅನೇಕರು ಕಾಮೆಂಟ್ ಮಾಡ್ತಾರೆ, ನೀವು ಹಳದಿ ಬಣ್ಣದ ಬಳಸಿದ್ದೀರಿ ಅಂತ. ಅದೇನಿಲ್ಲ, ನೀವು ಯಾವುದೇ ಒಂದು ವಸ್ತ್ರ, ಯಾವುದೇ ಬಣ್ಣದ ದಾರದಿಂದಲೂ ಸಹ ಈ ಪಾತ್ರೆಯಲ್ಲಿರ್ತಕ್ಕಂತಹ ವಸ್ತುಗಳು ಹೊರಗೆ ಬರಬಾರದು. ಅಂದರೆ ಹೊರಗೆ ಚೆಲ್ಲದೇ ಇರೋ ರೀತಿಯಲ್ಲಿ ಈ ರೀತಿ ಒಂದು ಗಂಟನ್ನಾಗಿ ಮಾಡ್ಕೊಳ್ಳಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಸಾಕಷ್ಟು ಜನ ಕರೆ ಮಾಡಿ ಕೇಳ್ತಾ ಇರ್ತಾರೆ. ಹೆಚ್ಚಿಗೆ ಕರೆ ಮಾಡ್ತಕ್ಕಂಥವ್ರು ಪ್ರೇಮಿಗಳು, ಪ್ರೀತಿಸಿದಂತಹ ಪ್ರೇಮಿ. ಈಗ ಯಾರೋ ಮೂರನೇ ವ್ಯಕ್ತಿ ಅಥವಾ ಹೊಸ ಪರಿಚಯ ಆಗಿರೋದ್ರಿಂದ ಈಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಬಂದಿರ್ತಾರೆ. ಈ ರೀತಿ ಇದ್ದಾಗ ನೀವು ನಿಮ್ಮ ಪ್ರೀತಿಯನ್ನು ಮರಳಿ ಪಡೀಲಿಕ್ಕೆ ಪ್ರೇಮಿಗಳು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಆದರೆ ಸದುದ್ದೇಶಕ್ಕೆ ನೀವು ಮಾಡ್ತಕ್ಕಂತಹ ಈ ತಂತ್ರ ಉಪಾಯ ಏನಿದೆ ಇದು ಸದುದ್ದೇಶದಿಂದ ಕೂಡಿರಬೇಕು. ಯಾವುದೇ ದುರಾಲೋಚನೆ, ದುರುದ್ದೇಶ ಇಟ್ಕೊಂಡು ಮನಸ್ಸಲ್ಲಿ ಈ ರೀತಿ ಆಲೋಚನೆಗಳಿಟ್ಕೊಂಡು ಇದರ ಒಂದು ಲಾಭವನ್ನು ಪಡೀಲಿಕ್ಕೆ ಇದನ್ನು ಯಾರೂ ಸಹ ಪ್ರಯತ್ನ ಮಾಡಬಾರ್ದು. ಹಾಗೆ ಈಗ ನಾವು ವಸ್ತುಗಳನ್ನು ಸೇರಿಸಿ ಈ ಮಣ್ಣಿನ ಪಾತ್ರೆಯಲ್ಲಿ ನಾವು ಈಗ ಇದರ ಎಲೆಯ ಸಹಾಯದಿಂದ ಇದರ ಬಾಯಿಯನ್ನು ಮುಚ್ಚಿದ್ದೇವೆ. ಅಥವಾ ನೀವು ವಸ್ತ್ರದಿಂದ ಆಗಲಿ ಇದನ್ನು ಈ ರೀತಿ ಕಂಪ್ಲೀಟಾಗಿ ದಾರದಿಂದ ಸುತ್ತಿ ಈ ರೀತಿ ಇಟ್ಕೊಳ್ಬೇಕು. ಈಗ ಇದನ್ನು ನಿಮ್ಮ ಮುಂದೆ ಇಟ್ಕೊಂಡು ಒಂದು ಜಪಮಾಲೆ ಇಟ್ಕೊಳ್ಳಿ. ಜಪಮಾಲೆ ಇದ್ದರೆ ಬಹಳ ಅನುಕೂಲ ಆಗುತ್ತೆ. ಯಾಕಂದರೆ ಮಂತ್ರ ಜಪ ಮಾಡುವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಓದಿದ್ದೇನೆ ಅಥವಾ ಕಡಿಮೆ ಸಂಖ್ಯೆಯಲ್ಲಿ ಓದಿದ್ದೇನೆ ಅಂತ ಹೇಳ್ತಾರೆ. ಶಾಪಲ್ಲಿ ಸಿಗುತ್ತೆ ಜಪಮಾಲೆ ಅಂತ ತೆಗೆದುಕೊಳ್ಳಿ, ತುಂಬ ಅನುಕೂಲವಾಗುತ್ತೆ ನಿಮಗೆ ಮಂತ್ರವನ್ನು ಓದುವಾಗ. ಈಗ ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಓದಬೇಕಾಗಿರ್ತದೆ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಹಾಗೆ ಈ ಮಂತ್ರವು ತುಂಬ ಸರಳ ರೂಪದಲ್ಲಿದೆ. ಯಾರಾದರೂ ಸಹಿ ಈ ಒಂದು ಲಾಭವನ್ನು ಪಡೆದುಕೊಳ್ಬಹುದು. ಸರಿನಾ? ಈಗ ಮಂತ್ರವನ್ನು ನಿಮಗೆ ಬರೆದು ತೋರಿಸ್ತೇನೆ. ಅನೇಕರು ಹೇಳ್ತಾ ಇರ್ತಾರೆ, ಗುರುಗಳೇ ಮಂತ್ರ ಬರೆದು ತೋರಿಸಿ ಅಂತ.
ಓಂ ಹ್ರೀಂ ಕ್ಲೀಂ ಶ್ರೀಂ ಜಗನ್ಮೋಹಿನಿ ಅಜಿತೆ ಐಂ ಕ್ಲೀಂ ಅಮುಖಂ ವಶಂ ವಶಂ ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಓದ್ತೇನೆ. ಓಂ ಹ್ರೀಂ ಕ್ಲೀಂ ಶ್ರೀಂ ಜಗನ್ಮೋಹಿನಿ ಅಜಿತೆ ಐಂ ಕ್ಲೀಂ ಅಮುಖಂ ವಶಂ ವಶಂ ಸ್ವಾಹ. ಈ ರೀತಿ ಮಂತ್ರವನ್ನು ತಾವು 508 ಬಾರಿ ಜಪಿಸಬೇಕಾಗಿರ್ತದೆ. ತುಂಬ 508 ಬಾರಿ ಜಪಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬುವರು ಕೊನೆ ಪಕ್ಷ ನೀವು 116 ಬಾರಿ ಆದರೂ ಸರಿ ಈ ಒಂದು ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ಜಪಮಾಲೆ ನಮ್ಮ ಹತ್ರ ಇಲ್ಲ, ತೆಗೆದುಕೊಳ್ಳೋಕ್ಕೂ ಸಾಧ್ಯವಾಗ್ತಾ ಇಲ್ಲ, ಈಗೇನು ಮಾಡೋದು ಅನ್ನೋದಾದರೆ ಇನ್ನೊಂದು ಈಸಿ ಮೆಥಡ್ ಅಂದರೆ ಒಂದು ಮನೆಯಲ್ಲಿರ್ತಕ್ಕಂಥ ಒಂದು ಯಾವುದಾದ್ರೂ ಒಂದು ಸಣ್ಣ ಪಾತ್ರೆ ತಗೊಳ್ಳಿ, ಅಂದರೆ ಒಂದು ಬಟ್ಟಲ್ ರೀತಿಯಲ್ಲಿ, ಅದರಲ್ಲಿ ಯಾವುದಾದ್ರೂ ಕಾಳುಗಳಿರ್ತದಲ್ಲ, ಮನೇಲಿ ಕಾಳು ಇರ್ತದಲ್ಲ, ಕಾಳುಗಳು 116 ಸಂಖ್ಯೆಯಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಪಕ್ಕದಲ್ಲಿ ಇನ್ನೊಂದು ಖಾಲಿ ಪಾತ್ರೆಯಲ್ಲಿ ಇಟ್ಕೊಳ್ಳಿ. ಒಂದೊಂದು ಮಂತ್ರ ಜಪಕ್ಕೂ ಒಂದೊಂದು ಕಾಳಿನ ರೀತಿಯಲ್ಲಿ 116 ನೀವು ಹಾಕೋದ್ರಿಂದ ಸರಿಯಾದ ಸಂಖ್ಯೆಯಲ್ಲಿ ಮಂತ್ರ ಜಪ ಮಾಡಲಿಕ್ಕೆ ಅವಕಾಶ ಉಂಟು. ಈಗ ಈ ಮಂತ್ರವನ್ನು ಜಪಿಸುವಾಗ ತಾವು ಈ ಅಮುಕಂ ಎಂಬ ಪದವನ್ನು ಓದಬಾರ್ದು. ಇಲ್ಲಿ ಅಂಡರ್ಲೈನ್ ಮಾಡಿದ್ದೀನಲ್ಲ, ಅಮುಕಂ ಎಂಬ ಪದವನ್ನು ಓದಬಾರ್ದು. ಈ ಅಮುಕಂ ಎಂಬ ಪದದ ಬದಲಿಗೆ ಇಲ್ಲಿ ನೀವು ಯಾವ ವ್ಯಕ್ತಿಗಾದರೆ ಯಾವ ವ್ಯಕ್ತಿ ನಿಮಗೆ ಅನುಕೂಲವಾಗಬೇಕು, ಯಾವ ವ್ಯಕ್ತಿ ನಿಮಗೆ ಪ್ರೀತಿಯಿಂದ ನಡೆದುಕೊಳ್ಬೇಕು, ನಿಮ್ಮ ಪತಿಯೋ ಪತ್ನಿಯೋ, ನಿಮ್ಮ ಕುಟುಂಬ ಸದಸ್ಯರೋ, ನಿಮ್ಮ ಬಂಧುಗಳಿರಬಹುದು, ನಿಮ್ಮ ಪ್ರೇಮಿ ಇರಬಹುದು. ನೀವು ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಮೇಲಾಧಿಕಾರಿಯಾಗಿದ್ದರೆ ಆ ವ್ಯಕ್ತಿ ಇರಬಹುದು. ಆ ವ್ಯಕ್ತಿ ಹೆಸರನ್ನು ಅಮುಕಂ ಎಂಬ ಪದದ ಬದಲಿಗೆ ಆ ಸ್ಥಳದಲ್ಲಿ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು ಈ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಈಗ ನಾನು ಹೇಳಿದಂತಹ ಸಂಖ್ಯೆಯಲ್ಲಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ತಂತ್ರ ಮಾಡಿದಂತಹ ದಿನ ಏನಿದೆ, ಒಂದು ರಾತ್ರಿಯ ಸಮಯ, ನೀವು ಭಾನುವಾರ ಮಾಡಿರಬಹುದು, ಅಮಾವಾಸ್ಯೆ ದಿನ ಮಾಡಿರಬಹುದು, ಆ ದಿನ ರಾತ್ರಿಯೆಲ್ಲವೂ ನೀವು ಮಲಗುವಂತಹ ಕೋಣೆಯಲ್ಲಿ ಯಾವುದೇ ಪ್ರದೇಶದಲ್ಲಾದರೂ ಸರಿ ಈ ಒಂದು ಮಣ್ಣಿನ ಪಾತ್ರೆ ನಿಲ್ಲಿಸಬೇಕು. ತುಂಬ ಸರಳವಾಗಿದೆ. ನೀವು ಯಾವುದೇ ಸ್ಥಳದಲ್ಲಾಗಲಿ ನಿಮ್ಮ ಕೋಣೆಯಲ್ಲಿ ಇದನ್ನು ಇಟ್ಕೊಂಡು ಒಂದು ರಾತ್ರಿಯೆಲ್ಲವೂ ಇದು ನಿಮ್ಮ ಬಳಿ ಇಟ್ಕೊಳ್ಬೇಕು. ತುಂಬ ಸರಳವಾಗಿದೆ. ಆಗ ನಂತರದ ದಿನ ನೀವು ಮುಂಜಾನೆ ಎದ್ದ ತಕ್ಷಣ ನಿಮ್ಮೆಲ್ಲ ಕಾರ್ಯಗಳು ಮುಗಿಸಿದ ಮೇಲೆ ನಿಮ್ಮ ಬಿಡುವಿನ ವೇಳೆಯಲ್ಲಿ, ಅಂದರೆ ನಂತರ ದಿನ ಸಂಜೆ 6:30 ಒಳಗಾಗಿ, ಅರ್ಥ ಮಾಡಿಕೊಳ್ಳಿ, ಭಾನುವಾರ ಮಾಡಿದರೆ ನೀವು ನಂತರದ ದಿನ ಸೋಮವಾರ ಸಂಜೆ 6:30 ಒಳಗಾಗಿ ಅಮಾವಾಸ್ಯೆಯ ದಿನ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿದೆ. ಅದರ ನಂತರದ ದಿನ ಸಂಜೆ 6:30 ಒಳಗಾಗಿ ಈ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನಿರ್ಜನ ಪ್ರದೇಶ, ಅಂದರೆ ಜನಸಂದಣಿ ಇಲ್ಲದೇ ಇರತಕ್ಕಂಥವರು ಅಂತಹ ಸ್ಥಳದಲ್ಲಿ ಈ ಒಂದು ಮಣ್ಣಿನ ಪಾತ್ರೆಯನ್ನು ಸಣ್ಣದಾಗಿರ್ತಕ್ಕಂತಹ ಒಂದು ಗುಂಡಿಯನ್ನು ಅಗೆದು ಅದರಲ್ಲಿ ಈ ಒಂದು ಮಣ್ಣಿನ ಪಾತ್ರೆಯನ್ನು ಹೂತಿಟ್ಟು ಬರಬೇಕು. ತುಂಬ ದೊಡ್ಡದಾಗಿರ್ತಕ್ಕಂತಹ ಗುಣಿ ಹೊಡೆಯೋ ಅಗತ್ಯ ಇರೋದಿಲ್ಲ. ನೋಡಿ, ಮಣ್ಣಿನ ಪಾತ್ರೆ ನನಗೆ 2 ಇಂಚಿದೆ, 3 ಇಂಚಿದೆ ಮ್ಯಾಕ್ಸಿಮಮ್. ಈ ಸೈಜಲ್ಲೇ ತೊಗೊಳ್ಳಿ ಸಾಕು ನಮಗೆ. 3 ಇಂಚು ಗುಂಡಿ ಹೊಡೆದು ಆ ಸ್ಥಳದಲ್ಲಿ ಇದನ್ನು ಹೂತಿಟ್ಟು ಬರ್ತಕ್ಕಂಥದ್ದು. ನಗರ ಪ್ರದೇಶಗಳಲ್ಲಿದ್ದೀವಿ ಗುರುಗಳೇ, ಹೂತಿಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಹಳಷ್ಟು ಜನ ಕಾಮೆಂಟ್ ಮಾಡ್ತಾ ಇರ್ತಾರೆ. ನೋಡಿ, ತಂತ್ರವಿಧಾನಗಳೇನಿದ್ರು ಸಹ ನಾವು ಅದರ ವಿಧಿ ವಿಧಾನಗಳನ್ನ ಅನುಸರಿಸಬೇಕೇ ಹೊರತು ಅದನ್ನು ಯಾವುದನ್ನು ನಾವು ನಮ್ಮ ಅನುಕೂಲಕ್ಕೆ ಮಾಡ್ಕೊಳ್ಳೋಂಥ ರೀತಿಯಲ್ಲಿ ಇರೋದಿಲ್ವಲ್ಲ. ಸೊ ಪ್ರಯತ್ನ ಮಾಡಿ, ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಇದನ್ನು ಹೂತಿಡಬೇಕು. ನಿರ್ಜನ ಪ್ರದೇಶಕ್ಕೆ ಹೋಗಿ ಯಾರೂ ನಿಮ್ಮನ್ನು ಗಮನಿಸ್ತಾ ಇಲ್ಲ ಅಂದಾಗ ಒಂದು 3 ಇಂಚಿರ್ತಕ್ಕಂತಹ ಒಂದು ಗುಂಡಿಯನ್ನು ಹೆಗರಿ ಆ ಸ್ಥಳದಲ್ಲಿ ಇದನ್ನು ಹೂತಿಟ್ಬಿಟ್ಟು ಬನ್ನಿ. ಈ ಒಂದು ಉಪಾಯ ಮಾಡೋದ್ರಿಂದ ಪತಿ ಪತ್ನಿಯರ ನಡುವೆ ಬಾಂಧವ್ಯ ಹೆಚ್ಚಾಗ್ತದೆ. ಕುಟುಂಬ ಸದಸ್ಯರಲ್ಲಿ ಯಾವ ವ್ಯಕ್ತಿಗಾಗಿ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿರ್ತೀರಾ ಆ ವ್ಯಕ್ತಿ ನಿಮಗೆ ಗೌರವದಿಂದ ನೋಡಿಕೊಳ್ಳೋದೇ ಅಲ್ಲದೆ ನಿಮ್ಮ ಮಾತುಗಳನ್ನೇ ಕೇಳ್ತಾರೆ. ನಿಮ್ಮ ಪ್ರೇಮಿ ಇರಬಹುದು, ನಿಮ್ಮ ಪತ್ನಿ ಇರಬಹುದು, ನಿಮ್ಮ ಸ್ನೇಹಿತರಿರಬಹುದು, ಅಥವಾ ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು ಅವರಿಂದ ಏನಾದರೂ ಸಮಸ್ಯೆ ಆಗ್ತಾ ಇದೆ, ಅವರಿಂದ ಅವ್ರ ಜೊತೆಗೆ ನಾನು ಸ್ನೇಹ ಬೆಳೆಸಬೇಕು, ಅವ್ರು ನನ್ನ ಮಾತುಗಳನ್ನು ಕೇಳಬೇಕು, ಈ ರೀತಿ ಆಲೋಚನೆ ಇದ್ದರೂ ಸಹ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನೆಲ್ಲ ಶೀಘ್ರವಾಗಿ ನೆರವೇರಿಸಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ. ಬಹಳಷ್ಟು ಸಮಸ್ಯೆಗಳಿಗೆ ಸಂಬಂಧಿಸಿದಂತಹ ಅನೇಕ ರೀತಿಯ ಪರಿಹಾರಗಳನ್ನು ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅವುಗಳನ್ನೊಮ್ಮೆ ನೋಡಿ, ಅವುಗಳಲ್ಲಿ ನಿಮಗೆ ಮಾಡಲು ಅನುಕೂಲ ಇರತಕ್ಕಂತಹ ತಂತ್ರವಿಧಾನಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಅವುಗಳನ್ನು ಪ್ರಯತ್ನ ಮಾಡ್ತಾ ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನು ನೀವು ಬಗೆಹರಿಸಿಕೊಳ್ಬಹುದು. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರ್ತಕ್ಕಂಥವ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾನು ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ವಿಡಿಯೋ ಮಾಡಿದ್ರೆ ಆ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಸಿಗ್ತದೆ. ಇದು ಫ್ರೀ ಆಫ್ ಕಾಸ್ಟ್ ಇರ್ತದೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.